ಮುದ್ರಾ ಯೋಗ ಅಂತ ನಂದು ಯೋಗ ಸೆಂಟ್ರು ನೇಮು. ಇದೇ ನನ್ನ ಸಣ್ಣ ರೂಮು, ಒಬ್ಬನೇ ಇರ್ತೀನಿ ಅಷ್ಟೇ. ಮತ್ತು ಯಾರು ಗ್ಯಾಸ್ ಇದೆ ಅಡುಗೆ ಮಾಡಲಿಕ್ಕೆ, ಇದು ಏರ್ ಫ್ರೈಯರ್ ಇದೆ. ಮತ್ತು ನಮಸ್ಕಾರ ಎಲ್ರಿಗೂ, Mahi Vietnam Vlogsಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಮ್ಮ ಹೊಸ ಯೋಗ ಸೆಂಟರು ರೂಮ್ನ ನಿಮಗೆ ತೋರಿಸ್ತೀನಿ, ಬನ್ನಿರಿ. ಹಳೆ ಸೆಂಟ್ರು ಇತ್ತು, ಅಲ್ಲಿಂದ ನಾವು ಶಿಫ್ಟ್ ಆಗಿ ಹೊಸ ಬಿಲ್ಡಿಂಗಿಗೆ ಬಂದೆ. ಈ ಬಿಲ್ಡಿಂಗಿಗೆ ಹೋದರೆ ಒಳಗೆ ಇನ್ನೂ ವರ್ಕ್ ನಡೀತಾ ಇದೆ, ಮುಗ್ದಿಲ್ಲ ಇನ್ನು. ನಾನೇ ಇಲ್ಲಿ ಫಸ್ಟ್ ಈ ಬಿಲ್ಡಿಂಗಲ್ಲಿ ರೆಂಟ್ ತಗೊಂಡು ಇರೋದು ನಮ್ಮ ಸೆಂಟ್ರು. ಇಲ್ಲಿ ಬಂದರೆ ನೋಡಿ, ಹಿಂಗೆ ಬಂದರೆ ಒಳಗೆ ನಮ್ಮ ಸೆಂಟ್ರು ಕಾಣುತ್ತೆ. ಇಲ್ಲಿ ಪಾರ್ಕಿಂಗ್ ಆ್ಯಕ್ಚುಲಿ ಇನ್ನು ಸಾಮಾನೆಲ್ಲ ಇಟ್ಟಾರೆ ಇಲ್ಲಿ. ಇಲ್ಲಿ ಬೈಕ್ ಪಾರ್ಕಿಂಗ್, ನಾನು ನನ್ನ ಬೈಕ್ ಇಲ್ಲೇ ಇಟ್ಟಿದ್ದೀನಿ, ನೋಡ್ಬೋದು. ಇದು ನನ್ನ ಯೋಗ ರೂಮ್ಗೆ ಎಂಟ್ರಿ ಆಗೋ ಪ್ಲೇಸ್ ಇದು. ಮತ್ತೆ ಇಲ್ಲಿ ನೋಡ್ಬೋದು, ಇಲ್ಲಿ ಸೈಡಿಗೆ ಲಿಫ್ಟ್ ಇದೆ, ಲಿಫ್ಟಿಗೆ ಮತ್ತೆ ಮೆಟ್ಲು ಇದೆ. ಇಲ್ಲಿ ಮೇಲ್ಗಡೆ ಎಷ್ಟು ಫ್ಲೋರು, ಇನ್ನೂ ಮೂರು ಫ್ಲೋರ್ ಇದೆ ಮೇಲ್ಗಡೆ. ಆ ಮೂರು ಫ್ಲೋರಿಗೆ ಹೋಗೋಕೆ ಬೇಕಲ್ಲ ಲಿಫ್ಟು ಮತ್ತು ಮೆಟ್ಲು ಎಲ್ಲ ಇಟ್ಟಿದ್ದಾರೆ. ಫಸ್ಟು ಎಂಟ್ರಿ ಆಗದಂಗೆ ನಾನು ಈ ಕಡೆ ಇಲ್ಲಿ ಬಾಲ್ಸ್ ಇಟ್ಟಿದ್ದೀನಿ, ಯೋಗ ಬಾಲ್ಸು. ಮತ್ತು ಇಲ್ಲಿ ನೋಡ್ಬೋದು ಚೇರು, ಇದು ಅಷ್ಟೇ ಯೋಗಕ್ಕೆ ಬಳಸ್ತೀವಿ. ಆ ಕಡೆನೂ ಇದೆ ಯೋಗ ಮ್ಯಾಟ್ಸ್ ಇಟ್ಟೀನಿ ಈ ಕಡೆ ಇಲ್ಲಿ. ಮತ್ತು ಇದು ಯೋಗ ಗಟ್ ಅಂತಾರೆ, ಅಂದರೆ ವೀಲು, ಮತ್ತು ಇದ್ರದ್ದು ಬ್ರಿಕ್, ಇಟ್ಟಿಗೆ ಯೋಗ ಅಂತ ಹೇಳ್ತಾರೆ. ಇಲ್ಲಿ ಈ ಕಡೆ ಒಂದು ಇದು ಹೋದರೆ ಟಾಯ್ಲೆಟು ಮತ್ತು ಕಿಚನ್ ರೂಮ್ ಹೋಗುತ್ತೆ. ಅಲ್ಲಿ ಮ್ಯಾಟು ಕೂಡ ಇಟ್ಟಿವಿ. ಇದು ನನ್ನ ರೂಮು, ಆಮೇಲೆ ಬರ್ತೀನಿ ನನ್ನ ರೂಮಿಗೆ. ಫಸ್ಟು ನೋಡಿರಿ ನಮ್ಮ ರೂಮ್ ಹಿಂಗಿದೆ, ಯೋಗ ರೂಮು. ಹಿಂಗೆ ಎಂಟ್ರಿ ಆಗ್ತಿದ್ದಂಗೆ ಇಷ್ಟು ಹಿಂಗೆ ದೊಡ್ಡಕ್ಕಿದೆ ನೋಡಿ. ಹಳೆ ಸೆಂಟ್ರಿಗಿಂತ ದೊಡ್ಡ ರೂಮ್ ಅನ್ಬೋದು ಇದು. ಮುದ್ರಾ ಯೋಗ ಅಂತ ನಂದು ಯೋಗ ಸೆಂಟ್ರು ನೇಮು. ಇಲ್ಲಿ ಇದು ಕಾಣ್ತಿದೆ ನಿಮಗೆ, ಇದು ಯೋಗ ಏರಿಯಲ್ ಯೋಗ ಅಂತಾರೆ. ಅಂದ್ರೆ ಅಂದ್ರೆ ಸೀರೆ ಸೀರೆ ಯೋಗ ಅಂತ ಹೇಳ್ಬೋದು ನಾವು. ಇಲ್ಲಿ ಒಂದಿಷ್ಟು ಫೋಟೋಸ್ ಇದು ಮಾಡಿದ್ದೀನಿ, ಹಾಕ್ಸಿದ್ದೀನಿ. ಮಿರರ್ ಇರಲೇಬೇಕು ಯೋಗ ಸೆಂಟ್ರಲ್ಲಿ. ಅಂದ್ರೆ ಯಾವಾಗಲೂ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಮೆಂಬರು ಅವರು ಮಿರರ್ ನೋಡ್ಕೊಂಡು ಮಾಡ್ತಾರೆ, ಹಂಗೆ ಟೀಚರ್ನ ಫಾಲೋ ಮಾಡ್ತಾರೆ. The seven chakras ಇದು ನೋಡ್ತಿರ್ಬೋದು. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ ಚಕ್ರ ಅಂತ. ಯೋಗ ಸಾಧನೆ ಮಾಡಿದ್ರೆ ಈ ಚಕ್ರಗಳು ಆಕ್ಟಿವ್ ಆಗ್ತವೆ. ಆ ನೀವು ಫುಲ್ ಸಾಧನೆ ಮಾಡ್ಬೇಕು ಯೋ ಯೋಗದಲ್ಲಿ, ಹಂಗಿದ್ರೆ ಮಾತ್ರ. ಇದು ನೋಡ್ಬೋದು ಸನ್ ಸಲ್ಯೂಟೇಷನ್, ಸೂರ್ಯ ನಮಸ್ಕಾರ. ಹಂಗೆ ಈ ಡೋರಿಂದ ಇಲ್ಲಿಗೆ ಬಂದ್ರೆ ನನ್ನ ರೂಮ್ ಫಸ್ಟ್ ನನ್ನ ರೂಮಿಗೆ ಹೋಗೋಣ ಬನ್ನಿ, ಫಸ್ಟ್ ತೋರಿಸ್ತೀನಿ. ಇದೇ ನನ್ನ ಸಣ್ಣ ರೂಮು, ಒಬ್ಬನೇ ಇರ್ತೀನಿ ಅಷ್ಟೇ, ಮತ್ತು ಯಾರೂ ಇರಲ್ಲ. ಇಲ್ಲಿ ಬೆಡ್ ಬರುತ್ತೆ, ನಂದು ಕಬೋರ್ಡು ಇಟ್ಟಿದ್ದೀನಿ. ಮತ್ತು ಈ ಕಡೆ ಬಂದರೆ ನಂದು ಟೇಬಲ್ಲು, ವರ್ಕಿಂಗ್ ಟೇಬಲ್ಲು, ಚೇರು. ಮತ್ತು ಮೇಲ್ಗಡೆ ನಾನು ಪೂಜೆ ಮಾಡಲಿಕ್ಕೆ ದೇವರ ಫೋಟೋ ಮತ್ತು ಎಲ್ಲ ಇಟ್ಟಿದ್ದೀನಿ. ಪೂಜೆ ಡೈಲಿ ಮಾಡ್ತಾ ಇರ್ತೀನಿ. ಇದೊಂದು ನನ್ನ ಪರ್ಸ್ನಲ್ ಯೂಸಿಗೆ ಅಂತ ನಾನೇ ಹಾಕ್ಸ್ಕೊಂಡಿರೋದು, ಪುಲ್ಲಪ್ ರಾಡು. ಸರಿ ಬನ್ನಿ, ಹಿಂಗೆ ಹೋಗಿ ನಮ್ಮ ಅಡುಗೆ ಮನೆ ಕಿಚನ್ ಏರಿಯಾಕ್ಕೆ ಹೋಗೋಣ. ಇದು ನೋಡಿ, ಮ್ಯಾಟ್ ಇಡ್ಲಿಕ್ಕೆ ಈ ಥರ ಮಾಡಿಟ್ಟಿದ್ದೀನಿ. ಅಂದರೆ ಯೋಗ ಮೆಂಬರ್ ಮ್ಯಾಟ್ ತಗೊಂಡು ಈ ಡೋರಿಂದ, ಇಲ್ಲಿ ಕಾಣ್ತಿದೆಯಲ್ಲ, ಈ ಡೋರಿಂದ ಒಳ ಹೋದ್ರೆ ಯೋಗ ರೂಮ್ ಸಿಗುತ್ತೆ. ಅವ್ರು ಇಲ್ಲಿ ಬಂದ್ರೆ ಇಲ್ಲಿ ಎರಡು ರೂಮ್ ಸಿಗುತ್ತೆ. ಒಂದು ನಂದು ಅಡುಗೆ ಮನೆ. ನನ್ನ ಅಡುಗೆ ಮನೆ ಆ್ಯಕ್ಚುಲಿ ಅಡುಗೆ ಮನೆ ಅಲ್ಲ ಇದು, ಒಂದು ರೂಮ್ನ ನಾನು ಅಡುಗೆ ಮನೆಗೆ ಮಾಡ್ಕೊಂಡಿರೋದು. ಇಲ್ಲಿ ಫಸ್ಟು ನನಗೆಲ್ಲ ಐಟಮ್ ಇದೆ, ಅಂದರೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಇದೆ ಅಡುಗೆ ಮಾಡಲಿಕ್ಕೆ, ಇದು ಏರ್ ಫ್ರೈಯರ್ ಇದೆ, ಮತ್ತು ರೆಫ್ರಿಜರೇಟ್ರು, ವಾಷಿಂಗ್ ಮಷೀನು, ಇಲ್ಲಿ ಪಾತ್ರೆ ತೊಳಿಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ. ಇದು ಟಾಯ್ಲೆಟ್ ರೂಮು. ಮೆಂಬರು ನಾನು ಕೂಡ ಒಂದೇ ಟಾಯ್ಲೆಟ್ ಯೂಸ್ ಮಾಡೋದು. ಇಲ್ಲಿ ಮೆಂಬರು ಟಾಯ್ಲೆಟಿಗೆ ಬಂದರೆ ಹಿಂಗೆ ಟಾಯ್ಲೆಟ್ ಅಂದರೆ ಕ್ಲಾತ್ ಎಲ್ಲ ಚೇಂಜ್ ಮಾಡ್ಕೊಂಡ್ರೆ, ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೊಂಡಿದ್ರೆ ಇಲ್ಲ ಟಾಯ್ಲೆಟ್ ಹೋದ್ರೆ ಹೋಗಿ ವಾಶ್ ಫ್ರೆಶ್ ಅಪ್ ಆಗಿ ಯೋಗ ರೂಮ್ಗೆ ಎಂಟ್ರಿ ಕೊಡ್ತಾರೆ. ನೋಡಿ, ಇದೇ ನಂದು ನಂದು ಹೋಮ್ ಟೂರ್ ಅನ್ಬೋದು, ಇಲ್ಲ ಸೆಂಟರ್ ಟೂರು ಅನ್ಬೋದು, ಏನಾರು ಅಂದ್ಕೊಂಡ್ರಿ. ನಾನಿರೋ ಜಾಗ ಹೀಗಿದೆ ನೋಡಿ. ನಾನಿಲ್ಲಿ ಇಲ್ಲಿ ಬಂದು ಎಷ್ಟು ಸುಮಾರು ಒಂದೂವರೆ ತಿಂಗಳಾಯ್ತು. ಹೌದು, ಒಂದೂವರೆ ತಿಂಗಳಾಯ್ತು. ನಾನು ವೀಡಿಯೋ ವೀಡಿಯೋ ಮಾಡಿಲ್ಲ ಒಂದೂವರೆ ತಿಂಗಳಿಂದ. ಅದೇ ಇಲ್ಲಿ ಬಂದು ಒಂದೂವರೆ ತಿಂಗಳಾಯಿತು. ಮತ್ತೆ ಸಿಗೋಣ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಸ್ಟೇ ಟ್ಯೂನ್. ನನ್ನ ಫಾಲೋ ಮಾಡಿ, ಹಾಗೂ ನಂದು ಎಲ್ಲ ಸಬ್ಸ್ಕ್ರೈಬ್, ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. Thank you ಎಲ್ಲರಿಗೂ ಧನ್ಯವಾದಗಳು.